ಈ ಕಾರ್ಯಕ್ರಮ ನಮ್ಮೊಟ್ಟಿಗೆ ಮುಖ್ಯ ಬಿನ್ನರಾದ ಪುರಂಚಾರ್ ದಾಸ್ promotion limited the managing director ಐನಂಚಿನ ಶ್ರೀ ಅನಿಲ್ ದಾಸ್ ಬೆರ್ನೆಡ್ದು ಶುಭ ಸಂದೇಶ ಈ ಒಂಜಿ ಕಾರ್ಯಕ್ರಮಗೂ.
ವೀರನಾರಾಯಣನ ಪಾದಪತೊಂದು ಇನ್ನಿತ ನರಿಕೊಂಬು ಕುಲಾಲರ ಯಾನೆ ಕುಂಬ ಕುಲಾಲರ ಸಂಘ ಬೊಕ್ಕ ಮಹಿಳಾ ಘಟಕ ನೆತ್ತ ಆಶ್ರಯ ಇನಿ ನಡತಿನಂಚಿನ ಅದ್ದೂರಿದ ಶಿಲಾನ್ಯಾಸ ಕಾರ್ಯಕ್ರಮದ ಈ ಸಮಾರೋಪ ಸಮಾರಂಭದ ಭವ್ಯ ವೇದಿಕೆ ಪುನಂಚಿನ ನಮ್ಮ ಇನ್ನಿತ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದೆ ಈ ನರಿಕೊಂಬು ಕುಲಾಲ ಕುಂಬಾರ ಅಧ್ಯಕ್ಷ ನೆತ್ತ ಕಟ್ಟಡದ ಹೊಸತಾಪನ ಕಟ್ಟಡದ ಕಟ್ಟಡ ಸಮಿತಿ ಅಧ್ಯಕ್ಷರಾದ ಉಪನಂಚಿನ ನಾಗೇಶ್ ಕೋಲಲ್ರೆ, ಅವೇಲಕ ಇತ್ತಾತೆ ಹಿಂದುತ್ವ, ಭಗವದ್ಗೀತೆ, ನಮ್ಮ ಸಮಾಜ, ನಮ್ಮ ಸಮಾಜದ ವ್ಯವಸ್ಥೆದ ಬಗ್ಗೆ ನಮಗೆ ಮಾತಾ ಮಂಡ್ಯದ ಮಾರ್ಗದರ್ಶನ ಕೊರನಂಚಿನ ಹಿರಿಯರು, ನಮ್ಮ ಸಮಾಜದ ಹಿರಿಯ ನ್ಯಾಯನಂಚಿನ ಚಂದಪ್ಪ ಸರ್, ಅವೇಲಕ ಈ ವೇದಿಕೆ ಉಪ್ಪುನಂಚಿನ ಸುಂದರನಾದುಪ್ಪು ಮಚ್ಚಂದ್ರನಾದುಪ್ಪು, ಈ ಒಂಜಿ ನರಿಕೊಂಬ ಕುಲಾಲ ಸಂಘದ ಈ ಒಂಜಿ ಕನಸು ದಾದೊಂಡ ವಾವಡುಂದಾಂಡ ಐಕ್ ಮುಖ್ಯ ಕಾರಣಕರ್ತರ ನಂಚಿನ ಇನ್ನಿತ ಜಾಗೆ ಕೊರ್ನ ನಮ್ಮ ಮಾತೆರ್ನ ಆದರೇನ ಹಿರಿಯರ ನಂಚಿನ ಭಟ್ರೆ, ಅವೇಲಕ ಉದ್ಯಮ ಏನಂತಿನ ದಿನೇಶ್ವರಲ್ಲರು, ಬೇತೆ ಬೇತೆ ಅನ್ಯನ್ಯ ವಿಭಾಗಡಿತ್ತಿನ ಜವಾಬ್ದಾರಿತಿನ ನಮ್ಮ ವೇದಿಕೆ ಇಡ್ತಿನ ಮಾತ ಗಣ್ಯರೇ, ಇನಿ ನಮ್ಮ ಈ ನರಿಕೊಂಬ ಕುಲಾಲ ಸಂಘದ ಬೆನ್ನಿ ಬೆಂದಿದ್ದು ಪ್ರತಿ ಒಂಜಿ ಆಜಿ ವರ್ಷದಿಂಚ ಮಾರ್ಗದರ್ಶನ ಮಂತಿನಂಚಿನ ಬೇತೆ ಬೇತೆ ಆಡಳಿತ ಸಮಿತಿ ನಮ್ಮ ಇಟ್ಟಿನ ಅಧ್ಯಕ್ಷರೇ, ನಮ್ಮ ನರಿಕೊಂಬ ಕುಲಾಲ ಸಂಘದ ಸಕ್ರಿಯ ಸದಸ್ಯರೇ, ಅಕ್ಕನಕ್ಕಲೆ ಅಣ್ಣನಕ್ಕಲೆ, ಅವೇಲಕ ಮಾಧ್ಯಮ ಬಂದಲೆ, ಇನಿ ಈ ಕಾರ್ಯಕ್ರಮದ ಶಿಲಾನ್ಯಾಸ ಕಾರ್ಯಕ್ರಮಕ್ಕೆ ಇತ್ಯಾತೆ ಕಾಂಡದ ಪೊರ್ತುಗು ನಮಕ್ ಮಾತಾ ಮಾತೆರೆಗಳ ಆಶೀರ್ವಾದ ಮಂತ್ರದ ಆಶ್ವಾಸನ ಮಂತಿನಂಚಿನ ಮೋಹನ್ ದಾಸ್ ಸ್ವಾಮೀಜಿನ ಕಾರ್ಪತ್ತೊಂದು ಇನಿ ಇತ್ಯಾತೆ ಕಿರಣ್ ಅಟ್ಲು ಪಾಂಡ್ಯರು ನರಿಕೊಂಬ ಗ್ರಾಮದ ಒಂಜಿ ಆಜಿ ವರ್ಷದಿಂಚ ಹಿರಿಯಕ್ಲು ಒಂಜಿ ಸ್ಥಾಪನೆ ಮಂತಿನಂಚಿನ ಈ ಒಂಜಿ ಕುಲಾಲ ಸಂಘ ದಾದ ಉಂಡ ಐನು ಖಾಲಿ ಕುಲಾಲ ಸಂಘದ ಕೆಲಸ ಮಾತ್ರ ಸಾಮಾಜಿಕವಾದ, ಆರ್ಥಿಕವಾದ, ಶೈಕ್ಷಣಿಕವಾದ ಈ ಒಂಜಿ ದಕ್ಷಿಣ ಕನ್ನಡ ಜಿಲ್ಲೆಡೆ ಓ ಒಂಜಿ ಸಂಘ ಸಂಸ್ಥೆ ಇತ್ತನಲ್ಲ ಅವು ಬೇತೆ ಬೇತೆ ಸಂಘ ಆದುಪ್ಪು, ಸಾಮಾಜಿಕವಾದ, ಶೈಕ್ಷಣಿಕವಾದ ಬೇತೆ ಬೇತೆ ಕಾರ್ಯಕ್ರಮದ ಮೂಲಕ ಕ್ರೀಡಾ ಸ್ಫೂರ್ತಿ ಆದುಪ್ಪು ಒಂಜಿ ಎಡ್ಡೆ ಕೆಲಸ ಮಂತಿನಂಚಿನ ಸಂಘ ಇನಿ ನಮ್ಮ ನರಿಕೊಂಬ ಗ್ರಾಮದ ಉಂಡು ಪಣ್ಣಗ ಬಾರಿ ಖುಷಿ ಆಪು.
ಇತ್ಯಾತೆ ಜಿಲ್ಲಾ ಮಟ್ಟದ ಓ ಒಂಜಿ ಸಂಘಗಳ ಒಂಜಿ ಹೊರೆ ಕಾಣಿಕೆರ್ದು ಬತ್ತಿನ ಹತ್ತು ಒಂಜಿ ಸಾಮಾಜಿಕವಾದ ದೇವಸ್ಥಾನದ ವೀರನಾರಾಯಣ ದೇವಸ್ಥಾನದಪ್ಪು ದೇವಿ ದೇವಸ್ಥಾನದಪ್ಪು ಅಲ್ತ ಕಾರ್ಯಕ್ರಮಕ್ಕೆ ಎಂಕಲ್ಲ ಮುಲ್ತ ಜವನೇರು ಎಂಕಲ ಮುಲ್ತ ಮಹಿಳೆಯರು ಮಹಿಳಾ ವ್ಯವಸ್ಥೆ ದಾದಾವಡು ಜವನೇರ ಮುಖಾಂತರ ದಾದಾವಡು ಅವು ನಮ್ಮ ವೀರನಾರಾಯಣದ ಶ್ರಮದಾನದಪ್ಪು ಪ್ರತಿಯೊಂಜಿ ವಿಷಯ ಇಡ್ಲ ಮುಲ್ತ ಜವನೇರನ ಪಾಲ್ದೆ ತೊನ್ನ ನಮ್ಮ ಮಾತೆಯರಿಗಳ ಗೊತ್ತಿತ್ತಿನ ವಿಷಯ. ಐಟ್ಲ ಕಿರಣ್ ಅಟ್ಲೂರು ಆರು ಸುಳ್ಯದ ಭಾಗದ ಈ ಮುಲ್ಪಾರ್ನ ಮಾಮಣ್ಣನ ಕ್ಲುಪುರ ಇತ್ತಿನಂಚಿನ ಏನಿತ ಮುಲ್ಪಾರ್ ಪಂಡ್ಯರು ಮುಲ್ತ ಮರ್ಮಯ ಮುಲ್ತ ಪೊದ್ವೆ ಯಾನು ಕರಿನ ಇರುವತ್ತೈದು ವರ್ಷದಿಂಚ ಮುಲ್ಪದ ಜವನೇರು ಮುಲ್ತ ಬೇತೆ ಬೇತೆ ಸಂಘ ಸಂಸ್ಥೆದ ಅವು ನಾಯಿಲದ ಅದಪ್ಪು ಓಂ ಶಕ್ತಿ ಅದಪ್ಪು ಬೇತೆ ಬೇತೆ ಕಾರ್ಯಕ್ರಮ ಮುಲ್ತ ಒಂಜಿ ಊರ್ದ ಬಿನ್ನೆ ಅದು ಬತ್ತದು ಮುಲ್ತ ಕಾರ್ಯಕ್ರಮದೊಟ್ಟಿಗೆ ಪ್ರತಿಯೊಂದಿಲ ತೂಪುನಂಚಿನ ವ್ಯವಸ್ಥೆ ಅನ್ನಲ್ಲ. ಇತ್ತಾತೆ ನಮ್ಮ ಅಧ್ಯಕ್ಷರೇನ ಸುಂದರ ಸುಂದರನ್ನೇ ಆರ್ಲ ಎಂಗ್ಲ ಏಪಲ ತೋಂದಿತ್ತಿನಕ್ಲ ಆಡ ಇತ್ತ ತುನಗಾರ್ ನಮ್ಮ ಎಂಗ್ಲ ಬಂಗೇರ ಅಡ್ಕ ಮೂಲ ಸ್ಥಾನದಡ್ಲ ಮುಖ್ಯ ಒಂಜಿ ಗುರ್ಕಾರ ಅದು ನಮ್ಮೊಟ್ಟಿಗೆ ಏಪಲಾರ್ ದಿಕ್ಕುನಾರ್. ಅವೇಲಕ ನಮ್ಮ ನಾಗೇಶನ ಅದುಪ್ಪು ಇತ್ಯಾತೆ ಚರಣ್ ಅದುಪ್ಪು ಇತ್ಯಾತೆ ನಮ್ಮ ಸಮಿತಿ ರೀತಿನ ಮೆದಬೇತೆ ವ್ಯವಸ್ಥೆ ರೀತಿನ ಜಲರಕ್ಷಕ ಅದು ಪೂರ ಈ ಒಂಜಿ ಬಂಟ್ವಾಳಡು ನಿತ್ಯ ನಿರಂತರವಾದ ಸಮಾಜ ಸಮಾಜದೊಟ್ಟಿಗೆ ದಿನನಿತ್ಯವಾದ ವ್ಯವಸ್ಥೆಡು ಬೇತೆ ಬೇತೆ ಒಂಜಿ ಕೆಲಸಡು ಅವು ಅಕಲ ಕೆಲಸದ ಒಂಜಿ ಕೊಡುಗೆ ಒಪ್ಪುಂಡು. ಕಿರಣ್ ಕರಿನ ಪತ್ತು ಪದಿನೈದು ವರ್ಷದ ದುಂಬು ಕುಡ್ಲದ ಒಂಜಿ ವ್ಯವಸ್ಥೆಡು ಎಂಕ್ಲೆಗ್ ನಿತ್ಯ ನಿರಂತರವಾದ ದಿಕ್ಕೊಂದು ಕರ್ನಾಟಕ ರಕ್ಷಣಾ ವೇದಿಕೆ ಸಂಘಟನೆಗಳ ಯಾನೆ ಯಾರಿಗೆ ಜವಾಬ್ದಾರಿ ಒಂಜಿ ಕೊರ್ದು ಆ ಜಿಲ್ಲೆದ ಜವಾಬ್ದಾರಿದೊಟ್ಟಿಗೆ ನಮ್ಮ ಒಂಜಿ ಬ್ಯಾಂಕ್ ಸುಗ್ಗಿ ಸವಾರ್ದ ಆ ಬ್ಯಾಂಕ್ಗಳ ಒಂಜಿ ಉಪಾಧ್ಯಕ್ಷ ಅದು ಎಂಕ್ಲೆಗ್ ನಿತ್ಯ ನಿರಂತರವಾದ ಒಂಜಿ ಸಪೋರ್ಟಿವ್ ಆದ ಇತ್ತಿನಾರು. ಅವೇಲಕ್ಕ ಮಾತೃ ಸಂಘಗಳ ಆಯ್ತು ಒಟ್ಟಿಗೆ ಬೇತೆ ಬೇತೆ ಕಾರ್ಯವ್ಯಕ್ತಿಗೆ ಯಾನ್ಲಾರ್ಲ ಒಟ್ಟಿಗೆ ಆ ಒಂಜಿ ಜವಾಬ್ದಾರಿ ಬೈದಿನಕ್ಲು. ಅಂಚೈನಿಟಾದ್ರ ಈ ಒಂಜಿ ರಡ್ಡರ ಕೋಟಿದ ದಾದ ಒಂಜಿ ಕಟ್ಟೋಣಕ ವ್ಯವಸ್ಥೆ ಮನ್ಪರ ಇತ್ಯಾತ ಕಾರಣೀಭೂತವಾದ ಈ ನರಿಕೊಂಬು ಗ್ರಾಮದ ಪ್ರತಿ ವರಿಯನ್ನು ವಿಶ್ವಾಸದೆ ತಂದು ಇನಿ ಕಾಂಡಾಯಿ ನಾನು ಶಿಲಾನ್ಯಾಸದ ಬತ್ತಿನ ಎಲ್ಲಂಜಿ ಮೂಜಿ ವರ್ಷದ ಉಳೈಡು ಒಂಜಿ ದಾದ ಒಂಜಿ ಕಟ್ಟಡ ಓಡ ಆ ಕಟ್ಟಡಗ ಶಕ್ತಿ ಮೀರಿದ ಮಾತೆರ್ಲ ಒಟ್ಟಿಗೆ ಸೇರ್ದು ಐನು ಮನ್ಪ ಮನ್ಪುಣ ಒಂಜಿ ಪ್ರತಿಂಜೆಡು ಇತ್ತ ಜೈದಿನ ಪೊರ್ತುತನಗ ಬಾರಿ ಒಂಜಿ ಹೆಮ್ಮೆ ಆಪುಂಡು. ದಾದ ಪಂಡ ಇನಿ ವೀರನಾರಾಯಣ ದೇವಸ್ಥಾನದಪ್ಪು ಇನಿ ಮಂಗಳದೇವಿದ ಬಾರಿ ಮಲ್ಲ ಒಂಜಿ ಕಟ್ಟಡ ಅದಪ್ಪು ಇನಿ ಎಂಕಲ್ ಕೊಲ್ಯ ಕುಲಾಲ ಮಂದಿರ ಇನಿ ಏತು ವರ್ಷ ದುಂಬು ಸ್ಟಾರ್ಟ್ ಆತನು ಅವೇ ಬಕ್ಕ ಅವು ಪ್ರಾರಂಭನಾಗ ಏತು ಜನ ಇತ್ತೇರು ಅವು ಉದ್ಘಾಟನೆ ಅಂತಾನಾಗ ಆಯ್ತ ಕಷ್ಟದಾದ ಐಕ್ ಏತು ಮಾತ ಆರ್ಥಿಕ ಕ್ರೋಢೀಕರಣ ಬೋರ್ಡು ಅವು ವ್ಯವಸ್ಥೆ ಅದು ಪೋಡು ನಾಂಡ ಐಕ್ ವ್ಯವಸ್ಥೆಗೆ ಏರು ಮಾತ ದುಂಬು ಬರ್ಪೇರು ಐನು ತೂನಗ ಎಂಕಲ ಆಯ್ತ ಅನುಭವ ದಾದ ಪಂಡ ಆ ಕಟ್ಟಡ ಸಮಿತಿದ ಅಧ್ಯಕ್ಷ ಅದು ಯಾನ್ಲ ಒಂಜಿ ವ್ಯವಸ್ಥೆ.
ವ್ಯವಸ್ಥೆ ಏತ ಜನ ಬರೋಡು ಎಂಚ ಆವಡು ಪನ್ಪುನ ವಿಷಯ ಕರಿನ ಕೆಲವೊಂದು ವಿಷಯ ಐತ ಕಷ್ಟ ಗೊತ್ತುಂಡು. ಅಂಚೆ ಐತೆ ಈತ ವ್ಯವಸ್ಥೆಡ್ ಅವು ಕಾಂಟ್ರಾಕ್ಟ್ ಆದಪ್ಪು ಲೇಬರ್ಸ್ ಆದಪ್ಪು ಬೇತೆ ಬೇತೆ ಆ ಒಂಜಿ ಆಯಾಮಡು ಆ ಕಟ್ಟಡ ಒಂಜಿ ರಡ್ಡು ರಡ್ಡರ ಕೋಟಿ ಮುಟ್ಟದ ವ್ಯವಸ್ಥೆ ಆವಡೊಂದು ಪನ್ನಗ ಐತ ನನ ಮಾತ್ರ ಏತು ಜವಾಬ್ದಾರಿ ಉಂಡು ಪಂದು ಮುಲ್ಪ ಇತ್ತಿನ ಸಮಿತಿ ಅಧ್ಯಕ್ಷರನಕ್ಲೆಗ ಆದಪ್ಪು ಮುಲ್ತ ಜವನಿಯರಿಗೆ ಬಾರಿ ಮಲ್ಲ ಸವಾಲಾದುಂಡು. ದಾದ ಪಂಡ ದಿನನಿತ್ಯ ವಸ್ತುದ ಬೆಲೆ ಏರಿಕೆ ಉಪ್ಪುಂಡು, ಸಿಮೆಂಟ್ ದಾದುಪ್ಪು ಸ್ಟೀಲ್ ದಾದುಪ್ಪು ಮಸ್ತ್ ಐಕ್ ವರ್ಷ ಪೋಯ್ಲಕ್ಕನೆ ನಮ್ಮ ಏತ್ ಬೇಗ ಬೇಲೆ ಲೇಟ್ ಆಂಡ್ ಆತ ಐಕ್ ಐತ ವೆಚ್ಚ ಡಬಲ್ ಆಪುಂಡು. ಅವ್ರು ರಡ್ಡರ ಕೋಟಿ ಬೋದು ಮೂಜಿ ಮೂಜರ ಕೋಟಿಲ ಬರ್ಪುನ ವ್ಯವಸ್ಥೆಗೆ ನಮ್ಮ ಕಾರಣರ ಬಲ್ಲಿಂದ ಅಂಡ ಆ ಕೆಲಸ ಆಯ್ನಾತು ಬೇಗ ನಮ್ಮ ಮುಖಾಂತರ ಬೇಗ ಬೇಗ ಆವಡುಂದಂಡ ಆರ್ಥಿಕ ಕ್ರೋಢೀಕರಣ ಆವಡು. ಕನಿಷ್ಠ ಬತ್ತದ ಮೂಲು ಓ ಒಂಜಿ ಕಾರ್ಯಕ್ರಮನಗಲ ಎಡ್ಡೆ ಸಂಖ್ಯೆ ಸೇರುಂಡು, ಎಡ್ಡೆ ಜವಾಬ್ದಾರಿ ದಕ್ಲುಲೇರು, ಮಹಿಳಾ ಒಂಜಿ ತಂಡ ಉಂಡು, ಜವನಿರ್ನ ತಂಡ ಉಂಡು, ಎಡ್ಡೆ ವ್ಯವಸ್ಥೆಡ್ ಒರಿ ಒರಿ ಕನಿಷ್ಠ ಪತ್ತು ಸಾವಿರ ರೂಪಾಯಿ ಇನ್ನೀರ್ದು ಬೊಕ್ಕನೆ ಈ ಒಂಜಿ ಸಂಘದ ಜವಾಬ್ದಾರಿಗೆ ಎನ್ನ ಒಂಜಿ ಆದಾಯಡ್ ಒಂಜಿ ಪಾಲೆಯನ್ನು ದೀವೊಂದುಲ್ಲೆ ಪಂಡ ನಿಜವಾದಲ ಒಂಜಿ ಭವ್ಯವೈನ ಒಂಜಿ ರಂಗಮಂದಿರ, ಭವ್ಯವೈನ ಒಂಜಿ ಹಾಲ್ ನಿಕಲ್ನ ಪೂರ ಜವಾಬ್ದಾರಿ ಆಯ್ನಾತು ಬೇಗ ರಡ್ ರಡ್ಡರ ವರ್ಷದ ಉಲೈಡ್ ಈ ಒಂಜಿ ಕಾರ್ಯಕ್ರಮಕ್ಕೆ ಉದ್ಘಾಟನೆದ ಕಾರ್ಯಕ್ರಮದ ಆಮಂತ್ರಣ ಪತ್ರಿಕೆ ದುವೇಲಕ ಪಟ್ಟುಲಕ ನಿಕಲ್ನ ವ್ಯವಸ್ಥೆ ಆವಡಂದು ವೀರನಾರಾಯಣ ದೇವರಲ ನಮ್ಮ ನಮ್ಮಿನ ಮುಲ್ತ ಸ್ಥಳತ ಪೂರ ದೈವ ದೇವಡಲ ಯಾಲ್ನ ಪ್ರಾರ್ಥನೆ ಮನ್ಪ. ಇತ್ಯಾತೆ ರಾಜಕೀಯವಾದ ರಡ್ಡು ಪಕ್ಷ ಅವು ಕಾಂಗ್ರೆಸ್ ಆದಪ್ಪು ಬಿ ಜೆ ಪಿ ಆದಪ್ಪು ರಡ್ಡು ಪಕ್ಷದ ಪೂರ್ತಿ ಜವಾಬ್ದಾರಿ ಇನ್ನಿತ ಕಾರ್ಯಕ್ರಮ ನಮಗೆ ಸಾಕ್ಷಿ ಆದುಂಡು. ಇನಿ ನಮ್ಮ ರಾಜೇಶ್ ನಾಯ್ಕರ್ ಎಡ್ಡೆ ಪ್ರತಿನಿಧಿ, ಜನನ ಪ್ರತಿನಿಧಿ, ಅರ್ನ ಜವಾಬ್ದಾರಿ ಏತೋ ಸಂಘ ಸಂಸ್ಥೆಗೆ ಅರ್ನ ಸಹಕಾರ ತೆಗೆದು ಅವೇ ಲೆಕ್ಕ ನಮ್ಮ ರಮಣ ರೈಕುಲ್ಲ ಆರ್ಲಾತೆ ದೇವರನ್ನ ಒಂಜಿ ಆಶೀರ್ವಾದದ ಬತ್ತಿನ ಅರ್ನ ಜವಾಬ್ದಾರಿ ಏತೋ ಕೆಲಸ ಕಾರ್ಯ ಕೊಡ್ತಾರೆ. ಅಂಚೆ ಏನಾದ್ರ ಒಂಜಿ ಮಾಜಿ ಶಾಸಕರು ಒಂಜಿ ಹಾಲಿ ಶಾಸಕರು ರಡ್ಡೆ ಜನಲ ಈ ಒಂಜಿ ಗ್ರಾಮದ ನರಿಕೊಂಬದ ಇಡೀ ಜವನೇರ್ನ ಮಹಿಳೆಯರ್ನ ಪ್ರತಿ ಒರಿಯನಲ ಸಂಪರ್ಕ ತಿಕ್ಕು ನಂಚಿನಕ್ಲು ಬೇತೆ ಬೇತೆ ಆಯಾಮಡು ಸಹಕಾರ ಅಕ್ಲೆಗಳ ತಿಕ್ಕದನು ಅಕ್ಲ ಸಹಕಾರಲ ಬೋರ್ಡ್ ಒಂದು ಪಣದು ಕುಲಾಲ ಸಮಾಜದ ಪರವಾದ ಯಾಲ್ನ ಅಕ್ಲ ಒಂಜಿ ಭಿನ್ನ ಅಂತೊಂದಿಲ್ಲ. ದಾದಾದ ಪಂಡ ಇತ್ಯಾತೆ ನಮ್ಮ ಒಂಜಿ ಹೈವೇದ ಭಾಗ ಅದಪ್ಪು ಹೋಲ್ಲ ಇನಿ ನಮ್ಮ ನಿವೇಶನ ಭಾರಿ ಜಾಸ್ತಿ ಪುಂಡು. ಆಂಡ ಇನಿ ನಮ್ಮ ನರಿಕೊಂಬ ಕುಲಾಲ ಸಂಘ ಸರ್ಕಾರದ ಅತ್ತಂದೆ ಒಂಜಿ ಅರವತ್ತರ ಎಪ್ಪತ್ತು ಎಂಬತ್ತು ಸೆನ್ಸ್ ಮುಟ್ಟ ಜಾಗೆ ತೆಗೆದು ಆ ವ್ಯವಸ್ಥೆಡ್ ಬಾರಿ ಮಲ್ಲ ಒಂಜಿ ಸಭಾಂಗಣ ಆವಡುಂದಾಂಡ ಹೈಕ್ ಬೋರ್ಡಿನ ವ್ಯವಸ್ಥೆಗೆ ಜವಾಬ್ದಾರಿ ನಮ್ಮ ಮಾತೆರ್ಲ ಹಿರಿಯಕ್ಲು ಕಿರಿಯಕ್ಲ ಸಹಕಾರ ದೆತ್ತೊಂದು ಮಲ್ಲ ಮಟ್ಟದ ಕೆಲಸ ಆವಡುಂದಾಂಡ ನಮ್ಮ ಮಾತೆರ್ಲ ಇನಿರ್ದೆ ಆ ಒಂಜಿ ಜವಾಬ್ದಾರಿ ದೆತ್ತೊನ್ಗ ಅವೇಲಕ ಇನಿ ನಮ್ಮ ಸಮಾಜದ ಉಲೈಡ್ ಕುಲಾಲ ಸಮಾಜ ಒಂಜಿ ಜವಾಬ್ದಾರಿ ಆದ ಇನಿ ಬೇತೆ ಬೇತೆ ಕ್ಷೇತ್ರಡ್ ವಿದ್ಯಾ ಕ್ಷೇತ್ರಡ್ ಅದಪ್ಪು ಇನಿ ನಮ್ಮ ತೂಪ ಪಿ ಯು ಸಿ ಆದಪ್ಪು ಡಿಗ್ರಿ ಆದಪ್ಪು ಇಂಜಿನಿಯರ್ ಕ್ಷೇತ್ರಡ್ ಬೇತೆ ಬೇತೆ ಕ್ಷೇತ್ರಡ್ ಇನಿ ನಮ್ಮ ವಿದ್ಯಾರ್ಥಿನಕ್ಲು ಎಡ್ಡೆ ಸಾಧನೆ ಮಂತೊಂದುಲ್ಲೇರು. ಬೇತೆ ಸಮಾಜದ ಎದುರು ನಮ್ಮ ಸಮಾಜದ ಅಕ್ಲ ಜವಾಬ್ದಾರಿ ಕಲ್ಪನಂಚಿನ ವ್ಯವಸ್ಥೆಗೆ ಅಕ್ಲ ಜವಾಬ್ದಾರಿ ಕೊರಂದುಲ್ಲೇರು ಪನ್ನಗ ನಮ್ಮ ನರಿಕೊಂಬುದಂಚಿನ ಈ ಕುಲಾಲ ಸಂಘಡ್ಲ ನಮ್ಮ ಗಟ್ಟಿಯಾದ ನಮ್ಮ ಸಮಾಜದ ಒಟ್ಟಿಗೆ ನಮ್ಮ ಉಪ್ಪೋಡುಂದಾಂಡ ಅವು ನಮ್ಮ ಎಲ್ಲದ ಜನಕ್ಲೆಗ್ ನಮ್ಮ ಎಲ್ಲದ ಬೆಳವಣಿಗೆ ಆಪುನಂಚಿನ ಜೋಕ್ಲೆಗ್ ಪೂರಕವಾದ ಜವಾಬ್ದಾರಿ ಕೊರೆ ನಮಕ್ ಮಾತ್ರೆಗಳ ಶಕ್ತಿ ತಿಕ್ಕೊಂಡು ನಮಕ್ ಪನೊಲಿ. ಇತ್ಯಾತೆ ನಮ್ಮ ಚಂದಪ್ಪ ಕುಲಾಲ್ ಪಂಡೇರು ಹಿಂದೂ ಸಮಾಜ ನಮ್ಮ ಗಟ್ಟಿಯಾದ ಪೊಡು, ನಮ್ಮ ನಮ್ಮ ಧಾರ್ಮಿಕ ಶಕ್ತಿ ಅವೇಲಕ ನಮ್ಮ ರಾಷ್ಟ್ರಭಕ್ತಿದ ಒಟ್ಟಿಗೆ ನಮ್ಮ ತೂವ ನೋಡುದು ನೂದಕ್ಕೆ ನೂದು ಅಂದಾಯಿನ ಆಂಡ ಕುಲಾಲ ಸಮಾಜ ಗಟ್ಟಿ ಅಣ್ಣನೇ ಹಿಂದೂ ಸಮಾಜ ಗಟ್ಟಿ ಆಪುಂಡು. ಕುಲಾಲ ಸಮಾಜದ ಉಲೈಡ್ ಇನಿ ನಮ್ಮ ಎಂಚಿನ ಮಂತೊಂದುಲ್ಲ ಪಂಡ ನಮ್ಮ ನಮ್ಮ ಒಟ್ಟಿಗೆ ತಿನ್ನಕ್ಲೆ ನಮ್ಮ ಒಟ್ಟಿಗೆ ದೆತ್ತೊಂದು ಪೋಡು ಸ್ವಾರ್ಥಗ್ ಅಧಿಕಾರದ ಆಸೆಗೆ ನಮ್ಮ ಪೋವಂದೆ ನಮ್ಮ ಒಟ್ಟಿಗೆ ತಿನ್ನ ಜವನಿರು ಇನಿರ್ದು ಎಲ್ಲೆಗ್ ಅಕಲ ಫ್ಯೂಚರ್ ದಾ ದಾವಡೊಂದು ಕೇವಲ ಭಾಷಣದ ಮಾತ್ರ ಎತ್ತು ನಮ್ಮ ಅಕ್ಲೊಟ್ಟಿಗೆ ಉಂತೋಡು. ಓವನ್ ಆರ್ಥಿಕ ಸಂಸ್ಥೆ ಇತ್ತಂಡ ಓವನ್ ಒಂಜಿ ಬಿಸ್ನೆಸ್ ಅಕ್ಲು ಏನಾರ ಇತ್ತಂಡ ಅಕ್ಕಳಿಗೆ ನಮ್ಮ ಸಹಕಾರ ಮನ್ಪೋಡು ಅಕ್ಕಳ ಪ್ರಯೋಜನ ತಂದು ಎಲ್ಲ ಉಲ್ಟಾದು ಅಕ್ಕಲ ಒಟ್ಟಿಗೆ ತಿನ್ನಕ್ಲೇನು ಅವಕಾಶ ತಂದು ಬೇರೆ ಬೇರೆ ವಿಷಯ ಖಾಲಿ ಪುದರ್ಗೆ ಮಾತ್ರ ಭಾಷಣದ ಮಾತ್ರ ನಮ್ಮ ಸಮಾಜ ಕಟ್ಟರ ಆಪುಜಿ. ನಮ್ಮ ಸಮಾಜ ಜವನಿರಿಗೆ, ನಮ್ಮ ಸಮಾಜ ಆರ್ಥಿಕ ಸಂಸ್ಥೆಗೆ, ನಮ್ಮ ಸಮಾಜ ವ್ಯವಹಾರ ಕ್ಷೇತ್ರ ಇತ್ತಿನಕ್ಲಿಗೆ ಪೂರಕವಾದ ಉಪಕಾರ ಆಯೋಜನೆ ಉಪದ್ರ ಮನ್ಪುಣಂಚಿನ ಕೆಲಸ ನನಾತ್ ನಮ್ಮ ನಾಯಕರದ ಆಯರ ಬಲ್ಲಿ ಅಂಚಿನ ಕೆಲಸ ಆರ ನಿಲಕಾವಡಂಡ ನನಾತ್ ಪುಟ್ಟನ ಸಮಾಜದ ಇನ್ನಿತ ಜವನರಿಗೆ ಮಾರ್ಗದರ್ಶಕರಾದ ನಮ್ಮ ಮಾತೆರ್ಲ ಎಡ್ಡೆ ನ್ಯಾಯವಾದ ಜವಾಬ್ದಾರಿ ಕೊರಡು ನನಾತ್ ಮಟ್ಟಿಗೆ ನರಿಕೊಂಬ ಕುಲಾಲ ಸಂಘ ಮಲ್ಲ ಮಟ್ಟದ ಸಾಧನೆ ಮನ್ಪೆರೆ ಅವಲ ನಮ್ಮ ಈ ಪರಿಸರ ಮಾತ್ರ ಇಡೀ ಜಿಲ್ಲೆಡೆ ಜವಾಬ್ದಾರಿ ಮಾದರಿ ಸಂಘ ನಮ್ಮ ಕುಲಾಲ ಸಂಘ ಆವಡೊಂದು ಪಣ್ಣದು ನರಿಕೊಂಬ ಕುಲಾಲ ಸಂಘದ ಪ್ರತಿ ಒಂಜಿ ಜವಾಬ್ದಾರಿ ಉಲ್ಲೆ ನನಾತ್ ನಮ್ಮ ಮಾತ ಆರ್ಥಿಕವಾದ ನಮ್ಮೆಟ್ ಕುಲಾಲರ್ನ ಒಂಜಿ ಉದ್ಯಮ ಶಕ್ತಿ ಕೇಂದ್ರ ಬೇತೆ ಬೇತೆ ಸಂಪರ್ಕ ಉಂಡವು ಜಿಲ್ಲೆಡತ್ತು ಅಂತರ್ ಜಿಲ್ಲೆಡು ವಿದೇಶಡ್ ಅದು ಬಾಂಬೆಡ್ ಅದು ಪ್ರತಿವರೆಗ್ಲ ನಮ್ಮ ನರಿಕೊಂಬದ ಸಂಪರ್ಕ ತಿಕ್ಕುಲಕ ಯಾನ್ಲ ಎನ್ನ ಸಾಕಾರ ಮನ್ಪ ಹೆಚ್ಚಿನ ಮಲ್ಲದ ನಮ್ಮ ಪಂಡ ಆರ್ಥಿಕ ಕ್ರೋಢೀಕರಣ ಆವಡಂದಾಂಡ ನಮ್ಮ ಸಂಪರ್ಕ ನನ್ನದು ಜಪ್ಪೋಡು ಎನ್ನಲ ವೈಯಕ್ತಿಕವಾದ ಯಾನು ಮೂಜಿ ವರ್ಷದೊಲೆ ಅಪ್ಪನ ಈ ಒಂಜಿ ಕಟ್ಟಡಗ್ ಎನ್ನ ಮೆಕ್ ಶಕ್ತಿ ಮೀರಿದ ಸಹಾಯ ಮನ್ಪ ಪಣ್ಣದು ಎನ್ನ ಎರಡು ಪಾತ್ರದ ವಿರಾಮ ಚುಕ್ರಿಪೆ. ಜೈ ಹಿಂದ್, ಜೈ ಕುಲ.